सरकारी बुलडोजर पहुंचा अतिक्रमण हटाने, एक महिला हुई बेहोश। ये घटना बीजापुर जिला तिकोटा तालुका के इटंगियाड़ तांडा नंबर 5 में घटी है। बताया जा रहा है कि तकरीबन 20 करोड़ कीमत की सरकारी ज़मीन पर पिछले कई सालों से रह रहे ग्रामीणों के घरों पर आज अचानक सरकारी बुलडोज़र पहुंचकर अतिक्रमण हटाने लगा तो गांव वालों का गुस्सा फूट पड़ा। इसी अफरा तफरी में रेशमा राठौड़ नामी एक महिला अचानक बेहोश हो गई, जिसे इलाज के लिए अस्पताल में भर्ती किया गया है, जिसकी हालत नाजुक बनी हुई है। इस मौके पर बात करते हुए ग्रामीणों ने इंसाफ की गुहार लगाते हुए अपनी आप बीती सुनाई।
ಸರ್, ನಾವು ಇಟಂಗ್ಯಾಳ LT number 5ರಿಂದ ಮಾತಾಡೋದು ರೀ. ಅಲ್ಲಿ ಒಂದು ನಾವು 5-6 ವರ್ಷ ಐತ್ರಿ ಅಲ್ಲೇ ಅದೀವಿ. ಅದು ಗೋರ್ಮೆಂಟ್ ಜಾಗ ರೀ. 100/ಅ. ಅಲ್ಲಿ ಒಂದು 60-70 ಎಕರೆ ಜಮೀನು ಅದದು. ಅದ್ರಾಗ ನಮ್ಕಿಂತ ಮೊದಲು ಇದ್ದವ್ರು ಭಾಳ ಮಂದಿ ಅದಾರ ರೀ. ಬಿಲ್ಡಿಂಗ್ ಕಟ್ಕೊಂಡು ಅದಾರ, ಆ ಕಡೆ ಅದಾರ, ಈ ಕಡೆ ಅದಾರ, ಎಲ್ಲ ಜಾತಿದವ್ರು ಅದಾರ ರೀ. ನಾವು ಒಬ್ಬರೇ ಆತಿಲ್ಲ. ನಾವು ಅಷ್ಟರೊಳಗೆ ಏನಾಯ್ತು, ಸುನಿಲ್ಗೌಡ್ರ ಆಫೀಸಿಗೆ ಕರೆಸಿ ನಿಮಗೊಂದು ಅಲ್ಲಿ ಸ್ವಲ್ಪ ಜಾಗ ಕೊಡ್ತೀನಿ, ನಿಮ್ಗೆ ಎಷ್ಟು ಮನೆ ಅದಾವ ಅಲ್ಲಿ ಹಾಕೋರಿ, ಒಂದು ತಾಂಡ ಇಟ್ಟು ಒಂದು 5 ನಂಬರ್ ತಾಂಡ ಮಾಡ್ರಿ ಅಂತಂದ್ರು ಅವ್ರು. ಆಯ್ತು ಸರ್ ಅಂತೇಳಿ ನಾವು ಒಂದು 5-6 ವರ್ಷ ಆಯ್ತು ಅಲ್ಲೇ ಮಾಡ್ಕೊಂಡು ಸುಮ್ಮ ಮನೆ ಸಣ್ಣ ಸಣ್ಣ ಮನೆ, ಕೆಲವು ಒಂದು ರೂಮ್ ಎರಡು ರೂಮಿಗೆ ಕಟ್ಕೊಂಡು ಅದೇವಿ. ಇವತ್ತು ಏಕಾಏಕಿ ಮುಂಜಾನೆ ತಹಶೀಲ್ದಾರ ಮತ್ತು ತಲಾಟಿ AC ಅವರೆಲ್ಲರೂ ಬಂದು ಒಂದು 50-60 ಮಂದಿ ಪೊಲೀಸರಿಗೆ ಕರ್ಕೊಂಡು ಬಂದು ಏಕಾಏಕಿ JCB ತಂದು ಚಾಲು ಮಾಡಿಬಿಟ್ರಿ ಮನೆ ಕೆಟ್ಟ. ಅಲ್ಲಿ ವಾರ್ಡ್ ಮೆಂಬರ್ ಅಶೋಕ್ ಲಮಾಣಿ ಅಂತ ಅದಾರ ರೀ. ಅವ್ರು ಬಂದಿಲ್ಲ ರೀ, ಅವ್ರು ಬಂದಿಲ್ಲ, ಅವ್ರಿಗೆ ಗೊತ್ತೈತಿ ಇಲ್ಲ ಗೊತ್ತಿಲ್ಲ ರೀ ನಮಗೂ. ಅವ್ರು 4 ನಂಬರ್ ತಾಂಡದಾಗಿರ್ತಾರೆ. ಹಾಂ ರೀ, ಹಾಂ ಹಾಂ, ಅಂದ್ರೂ ಬಂದಿಲ್ಲ ಅವರು, ಬಂದಿಲ್ಲ ರೀ. ಅಷ್ಟ್ರಾಗ ಮತ್ತು ಈ ಮನಿ ಏನು ನಮ್ಮ ಉಳ್ಕಿದೆಲ್ಲ ಮನಿ ಬಿಟ್ಟಾರ್ರಿ. ನಮ್ಮ ಒಂದು 40 ಮನಿ ಡೆಮಾಲಿಷನ್ ಮಾಡ್ಯಾರ.
ಮಹಾರಾಷ್ಟ್ರ.
ಅದು 4 ಟೋಟಲಿ 60-70 ಎಕರೆ ಭೂಮಿ ಆದ್ರಿ ಅದು. ಎಲ್ಲ ಗೌರ್ಮೆಂಟ್ ಭೂಮಿನೇ. ಅದ್ರಾಗ
ಅಷ್ಟಿಂದ ಮಹಾರಾಷ್ಟ್ರ ಮಂದಿ ಇರ್ತಾರೆ ರೀ. ಅಲ್ಲಿದಿಂದ ಕಂದಾಯ ಗ್ರಾಮ ಆಕ್ಕದ ಅಂತ ಹೇಳಿ ತಲಾಟಿ ತಹಶೀಲ್ದಾರ್ ಎಲ್ಲ ಸರಿ ಮಾಡ್ಕೊಂಡು ಹೋಗ್ಯಾರ. ಅದಕ್ಕೆ ಅದು ಏನು ಮಾಡ್ಯಾರ, 50-60 ಮನೆ ಇದ್ರೆ ಕಂದಾಯ ಗ್ರಾಮ ಮಾಡ್ತೀವಿ ಅಂತ ಸುಮ್ಮ ಸಣ್ಣ ಸಣ್ಣ ಮನೆ ಕೊಟ್ಕೊಂಡು ಅಲ್ಲಿ ಹೊಳಿ ಬಂದು ಮಹಾರಾಷ್ಟ್ರದಿಂದ ಬಂದು ಕಟ್ಕೋಬೇಕಂತ ಮಾಡಿದ್ರು ಅವ್ರು. ಅವ್ರು ಏನು ಇದು ನೀವು ಬೇರೆದವ್ರಿಗೆ ಮಾರಿರಿ, ಇದು ಮಾಡಿರಿ ಅಂತ ಯಾರೋ ಏನು ಏನು ತಲೆಯಾಗ ಕೊಟ್ಟಾರ ಗೊತ್ತಿಲ್ಲ.
ಅಲ್ಲಿ ನೀವು ಲೇಔಟ್ ಹಾಕಿ ಮನಿ ಮಾರಾಕತ್ತೀರ ಅಂತ ಹೇಳತ್ತೀರಿ.
ಅದು ಲೇಔಟ್ ಹಾಕಿ ನೀವು ಬೇರೆದವ್ರಿಗೆ ಗೌರ್ಮೆಂಟ್ ಜಾಗ ಮಾರಕತ್ತೆ ತಲೆಯಾಗ ಬಂದಿದ್ದು ನಾವು ಕೇಳಿದ್ರೆ ಹಿಂಗೆ ಆನ್ಸರ್ ಕೊಡ್ತಾರೆ ಅವ್ರು.
ನಾವು ಮಾರಿಲ್ಲ, ಬೇಕಾದ್ರೆ ನೀವು ಅಲ್ಲಿ ಬಂದು ಚೆಕ್ ಮಾಡ್ಬೋದು, ನಾವು ಡಾಕ್ಯುಮೆಂಟ್ ಕೊಡ್ತೀವಿ.
ನೀವು ಮಾರಿಲ್ಲ, ಚೆಕ್ ಮಾಡ್ಬೋದು ರೀ, ಎಲ್ಲ ಚೆಕ್ ಮಾಡ್ಬೋದು. ಎಲ್ಲಿ ಆಧಾರ್ ಕಾರ್ಡ್ ಎಲ್ಲಿದ್ದದ, ಆಧಾರ್ ಕಾರ್ಡ್ ಎಲ್ಲಿದೆ ಡಿಟೇಲ್ ಮಾಡಿ ಚೆಕ್ ಮಾಡಿ.
ನಮ್ಮದೇ ಮನೆ, ನಾವೇ ಸುಮ್ಮ ಒಂದೊಂದು ಮನೆ ಕಟ್ಕೊಂಡಿವಿ.
ನಮ್ಮ ಆಸ್ತಿ ಬೇರೆ ಕಡೆ ಅದ, ಏನು ಹೊಲ ಅದ, ಮನೆ ಅದ, ಏನು ಎಲ್ಲಿ ಬೇರೆ ಕಡೆ ಎಲ್ಲಿ ಹೋಗೋದು ರೀ? ಅದು ಸ್ವಲ್ಪ ಅಂದರೆ ಮೇನ್ ಹೊಣೆಗಾರಿಕೆ ಯಾರಾದ್ರೆ ನಮಗೆ ಗೊತ್ತಾಗಕತ್ತಿಲ್ಲ ಅದು.
ಯಾರು ಹೊಣೆಗಾರಿಕೆ ಆದಾರ ಗೊತ್ತಾಗಕತ್ತಿಲ್ಲ ರೀ. ಅಂದ್ರೆ ಮನೆ ಎಲ್ಲ ಅವ್ರು ಬಡವ್ರ ಮಂದಿ ಸುಮ್ಮ ಅಲ್ಲಿ 56,000 ರೂಪಾಯಿ ತೊಗೊಂಡು ಹೋಗ್ತಾರ್ರಿ. ಅಲ್ಲಿಂದ ಫೌಂಡೇಶನ್ ಹಾಕಿ ಹೋಗ್ಯಾರ ಅವ್ರು. ಅವ್ರು ದುಡಿಬೇಕಂದ್ರೆ 60,000ದಾಗೆ ವರ್ಷ ಬಂದು ಹೋಗ್ತದ್ರಿ. ಕೈ ಕಾಲು ಬಿದ್ದರೂ ಕೇಳಾಕ್ತಾರಿಲ್ಲ ಅವ್ರು. ಆ ಟೈಪ್ ಮಾಡಿ ಹೋಗ್ಯಾರ ಸರ್.
ಈಗ ನಿಮ್ಮದೇ ಮನೆ ತೆಗ್ದಾರ ಅವ್ರು?
ಬಟ್ ಎಲ್ಲ ನಮ್ಮನೆ ಮನೆ ರೀ, ನಮ್ಮನೆ,
ಹಾಂ ರೀ, ನಮ್ಮೂನೇ ರೀ ಮನೆ.
40 ಮನೆ ಏನಿದೆ ನಿಮಗೆ?
ನಮ್ಮ ಅಣ್ಣ ತಮ್ಮರೆಲ್ಲ ಮನೆ, ಆ ನಮ್ಮನೆ ಇಲ್ಲ.
ಈಗ ಬೇರೆ ಮನೆ ತೆಗ್ದಿಲ್ಲ ಅಲ್ಲಿ?
ನಾವು ಫಸ್ಟಿಗೆ LT3ದವ್ರು ಸರ್, LT3ದವ್ರು.
ಹಾಂ ಹಾಂ, ಬೇರೆದವ್ರು ಯಾರು ತೆಗ್ದಿಲ್ಲ ರೀ.
ಅಲ್ಲಿ ಸ್ವಲ್ಪ ಅಲ್ಲಿ ನಮ್ಮ ಸಮಸ್ಯೆ ಆಗಿ ಇಲ್ಲಿ ಇದು ರೀ, ಹೊಲ ಇಲ್ಲ ಮನೆ ಇಲ್ಲ ರೀ ಯಾರ್ದು.
ಅದು ಭೂಮಿ ನಿಮ್ಗೆ ಇರಾಗ ಯಾರು ಕೊಟ್ಟಿದ್ರಿ?
ಸುನೀಲ್ ಗೌಡ್ ಕೊಟ್ಟಿದ್ರಿ.
ಸುನಿಲ್ ಗೌಡ್ರಿ.
ಹಾಂ, ಅಲ್ಲಿ ಇಲ್ಲ, ಅದು ಏನು ಹಕ್ಪತ್ರ ಕೊಟ್ಟಿಲ್ಲ ರೀ.
ಅದು ನಿಮ್ಮ ಹಕ್ಕು ಪತ್ರ ಗಿತ್ತರ ಇದೆ ಏನ್ರಿ ಅದು?
ಹಕ್ಪತ್ರ ಮಾಡ್ತೀವಿ ಅಂತೇಳಿ ಇದು
ಹಕ್ಪತ್ರ ಮಾಡಿಕೊಡ್ತೀವಿ ಅಂತನ ತಹಶೀಲ್ದಾರ್ ತಲಾಟಿ ಸರಿ ಮಾಡ್ಕೊಂಡು ಹೋಗ್ಯಾರ ರೀ. ಅದಕ್ಕೆ ಏನಾಗ್ಯದ ಅಲ್ಲೇ ಸ್ಟಾಪ್ ಆಗಿಬಿಟ್ಟದ್ರಿ ಅದು.
ಎಷ್ಟು ವರ್ಷದಿಂದ ಅದಿರಿ ಅಲ್ಲಿ?
ಅದೇ ಒಂದು 8-10 ವರ್ಷ ಆಯ್ತು ನೋಡ್ರಿ. ಎಲ್ಲರೂ ನಮ್ಮ ಹಿರಿಯರು ಎಲ್ಲರೂ ಅದಾರ, 8-10 ವರ್ಷದಿಂದ ಅಲ್ಲೇ ಅದಾರ ಎಲ್ಲರೂ. ನಾವು LT3ದಾಗಿದ್ದು ಇಲ್ಲಿ ಬಂದು ಎಲ್ಲ ಮಾಡಿ ಇಲ್ಲಿ ಜಾಗ ಇದು ಕೊಡ್ತೀವಿ ನಿಮಗೆ, ಇಲ್ಲೇ ಇರಿ ಅಂತ ಹೇಳೋಣ ಇಲ್ಲೇ ಬಂದಿದ್ದೀವಿ ರೀ.
ನಿಮ್ಗೆ ಏನು ಇಂಟಿಮೇಷನ್ ಕೊಟ್ಟಿದ್ದೇನ್ರಿ ಅವರು?
ಏನು ಇಂಟಿಮೇಷನ್ ಕೊಟ್ಟಿದ್ದಿಲ್ಲ ರೀ.
ಏಕಾಏಕಿ ಬಂದರು.
ಅವ್ರೇನು ಹೇಳಿದ್ರಿ, ಫಸ್ಟಿಗೆ ನೋಟಿಸ್ ಹಚ್ಚಿದ್ರು. ಹಚ್ಚಿ ಏನಂದ್ರೆ ಅವ್ರು ಸಣ್ಣ ಸಣ್ಣ ನೋಟಿಸಿಗೆ ಅವ್ರ ಮನೆ ಖಾಲಿ ಹಾಕದ ಏನು ಹೇಳಿದ್ರು, ನಾವು ಸಾಹೇಬ್ರ ಇವರೇ ಮಹಾರಾಷ್ಟ್ರದಿಂದ ಬರ್ತಾರೆ, ಬರೋಣ ಸ್ವಲ್ಪ ಟೈಮ್ ಕೊಡ್ರಿ, ಮನೆ ಕಟ್ಕೊಂಡು ಇರ್ತಾರೆ ಅಂತ ಹೇಳಿದ್ರು. ಆದ್ರೆ ಅವ್ರು ಕೇಳಾಕ್ತಿರಲ್ಲ, ಏ ನಿಮಗೆ ನೋಟಿಸ್ ಕೊಟ್ಟು ಹಚ್ಚು ನೋಟಿಸ್ ಅಂತ ಯಾವ್ದ್ರ ಸಂಬಂಧ ನೋಟಿಸ್ ಕೊಟ್ಟಿದ್ರೆ ಅವ್ರು ನಿಮ್ಮ ಏನು ಡಾಕ್ಯುಮೆಂಟ್ಸ್ ತಂದು ಸಬ್ಮಿಟ್ ಮಾಡಿ ಕೊಡ್ರಿ ಅಂತಂದಿದ್ರು ಅವ್ರು. ನಾವು ಕೊಡೋಕ್ಕಿಂತ ಮುಂಚೆ ಇದು ಇದು ಮಾಡಿಬಿಟ್ಟಾರೆ, ಸಾಫ್ ಮಾಡಿಬಿಟ್ಟಾರೆ.
ಬಡದು ಬಿಟ್ರು.
ಹಾಂ, ಬಡ ಇದು ಮಾಡಿಬಿಟ್ಟಾರೆ.
ಈಗ ಯಾರಿಗೆ ಏನು ಗಾಯ ಆಗ್ಯಾವನ್ರಿ ಅಲ್ಲಿ?
ಅಲ್ಲಿ ಹೆಣ್ಮಕ್ಳಿಗೆ ಇದಾಗ್ಯದಲ್ಲ ರೀ ಸಬ್ಸಿ.
ಯಾರು ಹೆಸರೇನ್ರಿ ಅವರು?
ಅವ್ರು ನಾಮ್ ರೇಷ್ಮಾ ರಾಠೋಡ್, ರೇಷ್ಮಾ ರಾಠೋಡ್ ಸೀರಿಯಸ್ ಅದ ರೀ ಅದು, ICUದಾಗ ಹಾಕ್ಯಾರ ಅದು.
ರೇಷ್ಮಾ ರಾಠೋಡ್. ಯಾವ ರೀತಿ ಆಗ್ಯಾರದು ಏನು?
ಹಾಂ, ಅಂದರೆ ಗಪ್ಪೆ ಅದಾರ, ಕೋಮಾದಾಗ ಅಂತ ಅದಾರ ಸರ್ ಅವ್ರು.
ಏನು ಕಂಡೀಷನ್ ಏನು ಹೇಳ್ರಿ?
ಇಲ್ಲಿ
ಅಲ್ಲಿ ಅದು ಬಿಡಿಸೋ ಟೈಮಿಗೆ ಆಗ್ಯಾನ್ರಿ ಅದು?
ಹಾಂ, ಅಲ್ಲಿ ಹುಡುಗ ಅಂದರೆ ಹೆಣ್ಮಕ್ಳು ಪೊಲೀಸರು ರೀ, ಯಾರೂ ಕೇಳಾಕ್ತಾರಿಲ್ಲ. ಒಬ್ಬ ಇನ್ಸ್ಪೆಕ್ಟರ್ ಇದ್ರೆ ಯಾರು ಅಂದ್ರೆ ಎಲ್ಲರಿಗೆ ಕೈ ಮಾಡಕತ್ತೇನೆ ರೀ, ಲಾಠಿ ಚಾರ್ಜ್ ಮಾಡ್ದಂಗೆ ಮಾಡ್ತಾರೆ ರೀ. ಏ ನಿಮ್ಮ ಮನೆ ಖಾಲಿ ಮಾಡಿ ಎಲ್ಲ ಪತ್ರ ತೆಗೀರಿ, ಎಲ್ಲ ಸಾಮಾನು ಅದ ರೀ, ಹೆಣ್ಮಕ್ಳು ಅದ, ಡೆಲಿವರಿ ಹೋಗ್ಯಾರ ಕೇಳಾಕ್ತಾರಿಲ್ಲ. ನಾಳೆ ಕಿತ್ತಿರು ಒಂದು ದಿವಸ ಟೈಮ್ ಕೊಡ್ರಿ, ಕೈ ಕಾಲು ಬಿದ್ದು ಅಂತ ಅಳ್ಕೋತ ಇದು ಮಾಡಿದ್ರು ಕೇಳಾಕ್ತಾರಿಲ್ಲ. ಎಲ್ಲ ವಿಡಿಯೋ ಅದ್ರಿ, ವಿಡಿಯೋ ನಮಗೆ ಬಿಡ್ತೀವಿ ನೋಡ್ರಿ ಅವೆಲ್ಲ.
ಅದು ಈಗ ಏನು ಕೇಳ್ಕೋತೀರಿ ನೀವು?
ನಮಗೊಂದು ನ್ಯಾಯ ಸಿಗ್ಬೇಕ್ರಿ.
ಅವೆಲ್ಲ ನಮಗೆ ನ್ಯಾಯ ಬೇಕ್ರಿ. ಅಂದ್ರೆ ನಮ್ಮ ಕಂದಾಯಗ್ರಹ ಮಾಡಿ ನಮಗೆ ಅಲ್ಲೇ ಶಾಶ್ವತ ಪರಿಹಾರ ಕೊಡ್ಬೇಕ್ರಿ. ಅದು ಇದು ಕೇಳ್ಕೊತೀವಿ ನಾವು. ಹಾಂ, ಅಂದ್ರೆ ಬೇರೆ ಕಡೆ ಜಾಗ ಎಲ್ಲಿಯೂ ಇಲ್ಲ.
ಬೇರೆ ಕಡೆ ನಮ್ಮ ಜಾಗ ಇಲ್ಲ, ಏನೂ ಇಲ್ಲ.
ಹಾಂ, ಅಂದರೆ ಹೊಲ ಮನೆ ಇದ್ರೆ ಬೇರೆ ಕಡೆ ಎಲ್ಲರೇ ಸೆಟ್ ಆಗ್ತಿದ್ವು ರೀ. ಹೊಲ ಮನೆ ಎಲ್ಲಿಲ್ಲ ಅಂದ್ರೆ ಎಲ್ಲಿ ಸೆಟ್ ಆಗೋದ್ರಿ? ಅಥವಾ ಎಲ್ಲ ಮನೆ ಅಂದ್ರೆ ಒಳ್ಳೆ ಸಾಫ್ ಮಾಡಿ ಹೋಗ್ಯಾರ.
ಈಗೆಲ್ಲ ನಿಮ್ಮ ಎಲ್ಲ ಮನೆ ಬಿಡಿಸ್ಯಾರೇನ್ರಿ
ಅಲ್ಲಿ ರಾತ್ರಿ ಬಂದು ಅಲ್ಲಿ ಇರೋದೇ ಪ್ರಾಬ್ಲಮ್ ಅದ್ರಿ. ಅಲ್ಲಿ ಎಲ್ಲ ಬೇಸ JJM ಆಗ್ಯಾದ್ರಿ, 24 ತಾಸು ಕರೆಂಟ್ ಅದ.
ಎಲ್ಲ ಬೀಳ್ಸ್ಯಾರಿ, ಬೀಳಿಸಿ ಸಾಫ್ ಮಾಡಿ
ಇದ್ ಮನಿನೂ ಕೆಡಿಸ್ಕೊತಾನ ಆಯ್ತು ರೀ.
ಇದ್ ಮನಿನೂ ಕೆಡಿಸ್ತೀವಿ ಅನ್ನತ್ರಿ
ದಿನ 4-5 ಮಂದಿ 10 ಮಂದಿ ಉಳ್ದವ್ರಿ ಇಲ್ಲಿ ಎಲ್ಲ ಅದನ್ನೂ ಸ್ಲ್ಯಾಬ್ ಹಾಕೊಂಡ್ರಿ.
ರಾತ್ರಿ ಅಡಿಗೆ ಮಾಡ್ಕೊಂಡು ತಿನ್ನೋದೆಲ್ರಿ? ಈಗ ಇರ್ಬೇಕಲ್ರಿ ರಾತ್ರಿ ಮಕ್ಕಳದಲ್ಲಿ ಅಡಿಗೆ ಇದ್ದಿದ್ದ ಮನಿನ ಕೆಡವು ಹೋಗ್ಬಿಟ್ರಿ, ಇರುದೆಲ್ಲಿ ಹೇಳ್ರಿ ಸರ್. ಈಗ ನಾವು ಯಾರ ಕಡೆ ತೊಗೊಂಡ್ರಿ? DC ಅವ್ರ ಕಡೆ ಹೋದ್ರ ಅವ್ರ ಮೇಲಧಿಕಾರಿ ಅಂತ ಕೇಳಂತಾರೆ, ಇವರು AC ಅವರು ಅವ್ರ ಮ್ಯಾಲಿನವ್ರು ಕೇಳಂತಾರೆ, ಇವ್ರು ಎಲ್ಲರೂ ಆ ಕಡೆ ಮ್ಯಾಲೆ ಮ್ಯಾಲೆ ಕೇಳ್ತಾರೆ. ಕೇಳೋದು ಯಾರಿಗೆ ರೀ? ನಾವು MLA ಕೇಳೋನು ಏನು ಆ ಕಡೆ ಯಾರಿಗೆ ಕೇಳೋಣ ಅಂತ ಹೇಳ್ರಿ. ನಮ್ಗೆ ಹೆಂಗೆ ಯಾರ ಕಡೆ ಹೋಗೋಣ್ರಿ ನ್ಯಾಯ ಸಿಗ್ಬೇಕಾದ್ರೆ? ನೀವೇ ಈಗ ಹೇಳ್ರಿ, ನಾವು ಯಾರ ಕಡೆ ಹೋಗ್ಬೋದು ಈಗ?
ನೀವು ಯಾವ ಮತಕ್ಷೇತ್ರದಾಗ ಬರ್ತಾರೆ ಅದು?
ಇದು ಬಬಲೇಶ್ವರ ಮತಕ್ಷೇತ್ರ ರೀ.
ಬಬಲೇಶ್ವರ್.
ಹಾಂ, ಈಗ ನಮ್ಮ ಜಾಗನೂ ಅವರೇ ತೋರಿಸ್ದವ್ರಿ, ನಮ್ಮ ಕೊಟ್ಟವ್ರಲ್ಲ. ಇಲ್ಲಿ ಇರ್ರಪ್ಪ, ಏನ್ರ ಸಮಸ್ಯೆ ಬಂದ್ರೆ ನಾವು ಅದು ಬಗೆಹರಿಸ್ತೇವೆ ತಂದವ್ರು ಅವರೇ ರೀ. ಈ ಸಮಸ್ಯೆ ತಂದವ್ರು ಅವರೇ.
ಅವ್ರ ಭರೋಸೆ ಮೇಲೆ ಅಲ್ಲಿ ಅದೀವಿ ನಾವು.
ನಾವು ನೋಡ್ರಿ, ನಮ್ಗೆ ಸರ ನಮ್ದು ಹೆಂಗೈತ್ರಿ ಈಗ, ಗೋರ್ಮೆಂಟ್ ಜಾಗ ಐತಂದ್ರೆ ನಮಗೆ ಜಾಗ ಕೊಟ್ಟವ್ರು ಅವರೇ, ಗೋರ್ಮೆಂಟ್ದಿಂತ್ರ ನಮ್ಗೆ ಕರೆಂಟ್ ವ್ಯವಸ್ಥೆ ಮಾಡಿಕೊಟ್ಟವ್ರು ಅವರೇ, ನೀರು ವ್ಯವಸ್ಥೆ ಮಾಡಿಕೊಟ್ಟವ್ರು ಅವರೇ, ಮತ್ತು ಜೆ ಜೆ ಮಾಡಿಕೊಟ್ಟವ್ರು ಅವರೇ, ಇರ್ರಪ್ಪ ಅಂತ ಹೇಳೋರು ಅವರೇ ರೀ.
ಇವತ್ತು ಯಾರು ರೆಸ್ಪಾನ್ಸ್ ಮಾಡಿಲ್ರಿ.
ಇಟ್ಟೆಲ್ಲ ಮಾಡಿ ಜಾಗ ಕೊಟ್ಟು ನೀರು ಕೊಟ್ಟು ಎಲ್ಲ ಕರೆಂಟ್ ಕೊಟ್ಟು ಇರಕ್ಕೆ ವ್ಯವಸ್ಥೆ ಮಾಡಿ ಮತ್ತೆ ಹೊಳ್ಳೆ ಅವರೇ ಗೌರ್ಮೆಂಟ್ ಅದವ್ರೇ ನಮಗೆ ಕೆಡವಾಕಸ್ತಾರಂದ್ರೆ ನಮ್ಮ ಮೊದಲೇ ಹೇಳ್ಬೇಕಲ್ಲ ಸರ್. ನಮಗೆ ನಾವು ಮೊದಲು ಇಲ್ಲಪ್ಪ, ಇಲ್ಲಿ ಗೌರ್ಮೆಂಟ್ ಜಾಗ ಐತಿ, ಇಲ್ಲಿ ಹಾಕೋಬೇಡ್ರಿ, ಇದು ನಮ್ಮ ಅಧಿಕಾರ ಐತಿ, ಇದು ಗೌರ್ಮೆಂಟ್ ಪ್ರಾಪರ್ಟಿ ಐತಿ, ನೀವು ಇಲ್ಲಿ ಮನಿ ಮಾಡಬೇಡ್ರಿ ಮೊದಲೇ ಹೇಳಿದ್ರೆ ನಾವು ಅಲ್ಲಿ ಮನಿ ಯಾಕೆ ಕಟ್ತಿದ್ದೇವ್ರಿ? ನಾವ್ಯಾಕೆ ಎರಡೆರಡು ಮೂರು ಮೂರು ವರ್ಷ ಮಹಾರಾಷ್ಟ್ರದಾಗ ದುಡಿದು ಇಲ್ಲಿ ರೊಕ್ಕ ಯಾಕೆ ನಾವು ಮನಿ ರೊಕ್ಕ ಯಾಕೆ ಹಾಕ್ತಿದ್ದೇವ್ರಿ?
ಈಗ ನಿಮ್ಗೆ
ನಾವು ಸ್ವಂತ ನಾವು ಎಲ್ಲರ ಜಾಗ ತೊಗೊಂಡು ನಾವು ಮನಿ ಅಲ್ಲಿ ಕಟ್ಕೊಂಡು ಅಲ್ಲೇ ಕಡೆ ಇರ್ತಿದ್ವಲ್ರಿ. ನಮ್ಮ ಮೊದಲ ತಿಳಿಸ್ಬೇಕಾಗಿತ್ತು ನಮಗೆ. ಅವರು ನಮಗೆ ಇರಾಕು ವ್ಯವಸ್ಥೆ ಮಾಡಿ ನಮಗೆ ಕೆಡುತ್ತಾರಂದ್ರೆ ನಾವು ಹೋಗುದಿಲ್ಲ ಸರ್. ನಮ್ಮ ಸಣ್ಣ ಸಣ್ಣ ಹುಡುಗರು ಕರ್ಕೊಂಡು ನಮ್ಮ ಪ್ರಪಂಚ ನೋಡೋದು ಹೆಂಗ್ರಿ ಈಗ? ನಾವು ಯಾರ ಕಡೆ ಹೋಗೋಣ್ರಿ?
ಈಗ ಜಾಗ ಮುಖ್ಯದ, ನೀ ಜೀವ ಮುಖ್ಯದ ರೀ ಗಾಡಿ ಮಟ್ಟಿಗೆ.
ಈಗ ಜೀವನ ರೀ, ಜೀವನ ಹೋಗೈತಿ.
ಜೀವನೂ ಮುಖ್ಯ ಆದ್ರಿ, ಜಾಗನೂ ಮುಖ್ಯ ಆದ್ರಿ.
ಜೀವ ತೊಗೊಂಡು ಏನು ಮಾಡೋಣ್ರಿ? ಜಾಗ ಏನು ಮಾಡೋದು? ಇವತ್ತಿಲ್ಲ ನಾಳೆ ದುಡಿದ್ರೆ ಎಲ್ಲರ ಜಾಗ ಸಿಗ್ತೈತಿ. ಜೀವನ ಹೊಂಟೈತಿ ಈಗ. ಜೀವನ ಈಗ ಹೋತಂದ್ರ ನಾವು ಯಾರಿಗೆ ಏನು ಮಾಡೋದ್ರಿ? ಯಾರ ಮನಿ ಹಾಳಾಕೈತ್ರಿ? ನಮ್ದ ಮನಿ ಹಾಳಾಗೋದಿಲ್ರಿ. ಹಾಂ, ನಾಳೆ ಯಾರಿಗೆ ಏನು ಕೊಡ್ತಾರೆ ನಮಗೆ? ಯಾರ ಅಧಿಕಾರಿ ಕೊಡ್ತಾರ? ಜೀವ ಹೋದ್ರ ಆಯ್ತು ಆಯ್ತು ಕೊಡ್ತಾರೆ, ಕೊಡ್ಬೋದು ರೀ. ಭಾಳ ಮಾಡಿ ಪರಿಹಾರ ನಿಧಿ ಕೊಡ್ಬೋದು, ಅಟೆ ಜೀವ ಕೊಡಕ್ಕಾಕತ್ತೇನ್ರಿ? ಹಾಂ, ಕಂಡೀಷನ್ ಕ್ರಿಟಿಕಲ್ ಡಾಕ್ಟರ್
ಈಗ ಹೆಂಗದ್ರ ಕಂಡೀಷನ್ ಇವ್ರದ್ದು?
ಫುಲ್.
ಅಂತಾರೆ ರೀ. ಅದು ನೋಡ್ರಿ, ಐಸಿಯುನಾಗ ಹಾಕ್ಯಾರ, ಕ್ರಿಟಿಕಲ್ ಅಂತಾರ. ಅದು ನೋಡ್ರಿ, ಅದು ರಿಕವರಿ ಆದ್ರನ ಸರಿ ರೀ. ಅದು ಎಷ್ಟು ದಿವ್ಸ ಹೋಕೈತೆ ಏನು ಯಾರಿಗೆ ದೇವ್ರಿಗೆ ಗೊತ್ತಿದ್ ಮಾತ್ರ. ಈಗ
ನಿಮ್ಮ ಹೆಸರು?
ಪಾಂಡು ರಾಠೋಡ್ರಿ.
ನಿಮ್ಮ ಹೆಸರು ಹೇಳ್ರಿ.
ಹಿರಾಲಾಲ್ ಚೌಹಾಣ್.